ಅವ ನೋಡವ, ಆಮೇಲೆ ಸರಿಯಾಗಿ ಕಣ್ಕೊಂಡಿಲ್ಲ ನೋಡ್ನಿಲ್ಲ ಹುಡುಗನ ಅನ್ಬಿಟ್ಟಿಯೇ.
ಆ ನೋಡ್ತೇವ್ನಿ ನೋಡ್ತೇವ್ನಿ. ಏನು ಕೆಲ್ಸವಪ್ಪ?
Engineer engineer.
ಓ ಇಂಜಿನಿಯರು, ಹಾಂ ಸರಿ ಸರಿ ಕಣಪ್ಪ. ಅಯ್ಯೋ ಅಪ್ಪ, ತಪ್ಪು ತಿಳ್ಕೊಬೇಡ ನೋಡಪ್ಪ. ಪಾಪ ಅವೆಣ್ಣ ಮದುವೆ ಮಾಡ್ಕೊಳ್ಳೋಣ ಸುಮ್ಮನಿದ್ದ. ಮದುವೆ ಮಾಡ್ಕೊಂಡಾದ್ಮೇಲೆ ಯಾಕೋ ಅವಳ ಮಕನೂ ನೋಡೋಕ್ಕಿಲ್ಲ, ಕೊಟ್ಟು ಮಾತಾಡು ಇಲ್ಲ ಕಣ್ಮಗ ಒಂದಿಸ್ಲುವೆ ಆಯ್ತಾ. ಅದಕ್ಕೆಯ ಅಯ್ಯೋ ನಮ್ಮಿಂದ ಒಂದು ಜೀವನ ಹಾಳಾಗೋದು ಬೇಡ ಅಂತ ಹಂಗಷ್ಟೇ, ಇನ್ನೇನು ಇಲ್ಲ. ಐನೂರು ಹೇಳಿದ್ರ
ಹಾಂ ಅಜ್ಜಿ, ಎಲ್ಲ ವಿಷಯನೂ ಹೇಳಿದ್ದಾರೆ. ಎಲ್ಲನೂ ಹೇಳಿನಿ ಕಣಮ್ಮ, ಹೇಳಿನಿ ಎಲ್ಲನೂ. ನಾಳೆ ದಿವಸ ಗೊತ್ತಾದಾಗ ಏನು ಅನ್ನಕ್ಕಿಲ್ಲ ನೋಡು. ಏನು ಹೇಳ್ದಂಗೆ ಹಿಂಗೆ ಗುಟ್ ಕುಟ್ನಲ್ಲಿ ಹಿಂಗೆ ಮಾಡ್ಬಿಟ್ರಲ್ಲ ಮೋಸವನ್ನೇವ ಅನ್ನೋಕ್ಕಿಲ್ವಾ? ಅದ್ಯಾಕೆ ಬೇಕು? ಅದಕ್ಕೆ ಇರೋ ವಿಷಯ ಹೇಳ್ಬಿಟ್ಟಿನಿ. ಏನು ಇರೋದು ಹೇಳಕ್ಕೇನು ಮುಚ್ಚಿಡೋಂಥ ವಿಷಯವ ಇದು? ನಾಲ್ಕು ಜನಕ್ಕೆ ಗೊತ್ತಾದಾಗ ಗೊತ್ತಾಗಿ ಗೊತ್ತಾಗ್ತಿರ್ತಾನೆ ಒಂದಲ್ಲ ಒಂದು ದಿವಸ. ಅದು ಯಾಕೆ ಬೇಕು ಅಂದ್ಬಿಟ್ಟು ಇರೋದು ಎಲ್ಲ ಹೇಳಿವ್ನಿ.
ಹಂಗಾರ್ ಸರಿ ಕಣ್ ಮಗನೆ, ಹಂಗಾರ್ ಸರಿ. ಹಲೋ ಮಗ, ಕರಿ ಪ್ರಮೋದನ್ನ, ಅವನು ಒಪ್ಬೇಕಲ್ವಾ? ಕರ್ ತೋರಿಸಿ
ಪ್ರಮದ ಲಾ, ಏನಪ್ಪ ನೋಡ್ಲಾ ಹುಡುಗನ ಹೆಂಗೆ ಅಂತ? ನಾನ್ಯಾಕೆ ನೋಡಬೇಕು? ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿನಿ. ನೋಡಪ್ಪ ನೋಡು, ಆಮೇಲೆ ಎಂತೆಂತನ ತಂದು ಗಂಟಾಕ್ಬಿಟ್ರೆ ನಾನು ಹೆಡ್ತಿಗೆ ಅಂತ ಅನ್ಕೋಬೇಡ. ನಾನೇ ಅನ್ಕೊಳ್ಳೋನೆ. ನೋಡಿ, ನಾನು ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು. ಅದೇನು ಹೇಳಿ? ನಿಜವಾಗ್ಲೂ ಅವ್ನು ಕಂಡ್ರೆ ನಿಮ್ಗೆ ಇಷ್ಟ ಇಲ್ವಾ? ಇಷ್ಟ ಇಲ್ದ ತಾನೇ ಏನಾದ್ರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಹಾಕಿರೋದು ನಾನು. ಅದಕ್ಕೇನೆ ನಾಳೆ ದಿನಕ್ಕೂ ಹಾಗೆ ಹೀಗೆ ಅಂತ ಏನು ಹೇಳ್ಬಾರ್ದಲ್ವ ನೀವು? ಅದಕ್ಕೆ ಮುಂಚಿತವಾಗಿ ಕೇಳ್ಕೊತಿರೋದು. ಇಲ್ಲ ಇಲ್ಲ, ಅವೆಲ್ಲ ಒಪ್ಪಿಗೆ ತಗೊಂಡೆ ನಾನು ಬಂದಿರೋದು. ಡೈವರ್ಸ್ಗೂ ಅಪ್ಲೈ ಮಾಡಿದ್ಯಪ್ಪ, ಹೇಳದ್ನಲ್ಲ. ಹಾಂ, ನೆನೆ ದಿವಸ ಏನೋ ಹೋಗಿದಪ್ಪ, ಹೋಗಿದ್ಲ? ಲಾಯರ್ ಸಿಗ್ನಿಲ್ಲ. ಮದುವೆ ಹೊತ್ತಿಗೆ ವ್ಯವಸ್ಥೆ ಮಾಡಿಕೊಡ್ತಾರೆ, ಡೈವರ್ಸ್ ಕೊಟ್ಟಿರ್ತಾರೆ, ನೀವೇನು ಚಿಂತೆ ಪಡಬೇಡಿ. ಹಾಂ ಪರವಾಗಿಲ್ಲ ಬಿಡಿ, ಅವ್ರ ಮನ್ಸಾರ ಅವರೇ ಹೇಳ್ತಾ ಇದ್ದಾರೆ ಇಷ್ಟ ಇಲ್ಲ ಅಂತ. ಮತ್ತಿನ್ನೇನು? ಸರಿ ಸರಿ, ಹುಡುಗಿ ನೋಡ್ಕೊಬಿಡಿ ಒಂದ್ಸತಿ. ಹುಡುಗಿ ನೋಡಿ ನೋಡ್ಮೇಲೆ ಕುತ್ಕೊಂಡು ಮಾತಾಡೋದ. ಹಾಂ ಪರವಾಗಿಲ್ಲ ಬಿಡಿ, ಫೋಟೋದಲ್ಲಿ ನೋಡಿ ನಾನು ಒಪ್ಕೊಂಡಿದ್ದೀನಿ. ತುಂಬ ಲಕ್ಷಣವಾಗಿದ್ದಾರೆ. ಏ ಗುಣಮನ ಹಂಗೆ ಇದೆ ಕಣಪ್ಪ, ಹೊಸಿ ಗುಣಮನ ಅಲ್ಲ ಮಾತ್ರವ, ಸುಮ್ಮನೆ ಹೇಳೋದಲ್ಲ, ಹಂಗೆ ಆಸೆ ಮಾಡ್ತದೆ. ಎಲ್ಲ ನಾವು ಬಂದ್ಬಿಟ್ರೆ ಕಾಫಿ ಟೀ ಅದು ಇದು ಅಂದ್ಕೊಂಡು ಪಾಪ ಓಡಾಡ್ತದೆ. ನಮಗೆ ಖುಷಿ ಆಯ್ತದೆ ಹಂಗೆ ಮಕ್ಕಳನ್ನ ಹಂಗೆ ನೋಡೋಕೆ ಚಂದ ಅಲ್ವಾ? ಹಾಂ ಹೌದು ಹೌದು.
ಕರ್ ತೋರ್ಸುದ್ಲ ಮಗ, ಎಲ್ಲಾನು ಇಲ್ಲೇ ಹೇಳ್ತಿರಲ್ಲ, ಹೆಣ್ಣು ನೋಡ್ಲಿ ಸುಮ್ಕಿರಿ.
ಬೊಮ್ಮ ಬಾ ಕೊಡ್ಬಾ. ಹಾಂ ಕೊಡಮ್ಮ, ಹುಡ್ಗನ್ ಕೊಡು. ಬ್ರೋ ಬನ್ನಿ ಕೂತ್ಕೊಳ್ಳಿ. ಇಲ್ಲ ಇಲ್ಲ, ಕೆಲಸ ಐತೆ ನನಗೆ, ಸ್ವಲ್ಪ ಕುಡಿಬೋದಲ್ವಾ?
ಬೇಡ ಬೇಡ.
ನಿಜವಾಗ್ಲೂ ನಿಮ್ಮ ಬಗ್ಗೆ ತುಂಬ ಹೆಮ್ಮೆ ಇದೆ. ನಮ್ಗೆ ಇಷ್ಟ ಇಲ್ಲ ಅಂದರೆ ಡಿವೋರ್ಸ್ ಕೊಟ್ಟು ಕಳಿಸ್ತಾರೆ, ಅಂಥದ್ರಲ್ಲಿ ನೀವೇ ನಿಂತು ಮದುವೆ ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ನಿಮ್ಮ ಬಗ್ಗೆ ತುಂಬ ಖುಷಿ ಇದೆ.
ಆ ನಿಜ ಕಣಪ್ಪ, ನನ್ನ ಮಗ ಮೊಮ್ಮಗ ಸುಮ್ಮನೆ ಹೇಳೋದಲ್ಲಪ್ಪ, ಪಾಪ ಭಾಳ ಒಳ್ಳೆಯವನು ಕಣವ, ಭಾಳ ಒಳ್ಳೆಯವನು. ಓಸಿ ಆಸೆ ಮಾಡೋಣ. ಅವನೇ ಹೇಳಿದ್ದು ನನಗಿಷ್ಟ ಇಲ್ಲ, ಬ್ಯಾಡ ಎಲ್ಗಾರು ಮದುವೆ ಮಾಡೋದ ನಿಂತ್ಕೊಂಡು ಅಂದ್ಬಿಟ್ಟು ಹಂಗೆ ಅವನೇ ಓಡಾಡ್ಕ ಮಾಡ್ತಿರೋದು ಕಣಪ್ಪ. ಇರೋದು ಹೇಳ್ಬೇಕು.
ಹಾಂ ಇವತ್ತು ಸರಿ ಬಿಡು. ನೋಡಪ್ಪ ನೋಡ್ಕೊ ಸರಿಯಾಗಿ, ಇನ್ನೂ ಎರಡು ಸತಿ ನೋಡು ಆಯಿತಾ? ಆಮೇಲೆ ನಾಳೆ ದಿನಕ್ಕೆ ತಗೊಂಡೋಗಿ ಇನ್ನೂರು ಅಂತೆ ತೋರಾಕು ಇಂತೆ ತೋರಾಕೋದ್ರು ಅಂತ ಹೇಳಂಗಿಲ್ಲ. ಅದೇನು ಮಾತಾಡ್ಕೋಬೇಕು ಇವತ್ತೇ ಮಾತಾ ಮಾತಾಡ್ಕೊಬಿಡಿ. ಹಾಂ ಯಾವ ಮಾತಾಡೋದು ಬೇಡ, ಏನು ಬೇಡ. ನಿನಗೆ ಯಾಕಪ್ಪ ಪ್ರಾಬ್ಲಮು? ನಿನ್ಗೇನು ಪ್ರಾಬ್ಲಮ್ ಅವ್ರು ಮಾತಾಡಿದ್ರೆ? ಮದುವೆಕ್ಕಿಂತ ಮುಂಚೆಗೆ ಅದೇ ಮಾತಾಡೋರು, ಅವೆಲ್ಲ ಮಾತಾಡಂಗಿಲ್ಲ. ಮಾತಾಡ್ಲಿ ಬಿಡ್ಲ, ನಿನ್ಗೆಲ್ಲ ಕಷ್ಟ? ನಿನ್ಗೇನು ಕಷ್ಟ? ಮಾತಾಡೋರು ಮಾತಾಡ್ಕೋತಾರಪ್ಪ.
ಅದು ಹಂಗಲ್ಲ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ಮನೆ ನಿಂತ್ಕಲ ಮಗ ತಿಗ ಮುಚ್ಕೊಂಡು. ಅಯ್ ಕುಡೀರಪ್ಪ ಕುಡೀರಿ, ಅವನು ಬುಟ್ಟಾಕಿ. ಅವನು ಯಾಕ ಮುಖ ಇಲ್ಲನೆ ಬೋಗುಲ್ತಾನೆ. ಅವನದು ಏನೋ ಒಂದು ಲೆಕ್ಕಕ್ಕೆ ತಕಂತೀರಿ. ಕುಡ್ಕೊಳ್ಳಿ ಕಾಪಿಯ.
ತು ಮಾನ ಮರೋದಿನಿಲ್ಲ ಸ್ವಲ್ಪನೂ. ಯಾವ ಥರ ನಿಂತಿದ್ದಾಳೆ ನೋಡು, ನಾಚಿಕೆ ಆಗಲ್ವ ಮದುವೆ ಆಗಿರೋಳು ಇವಳು ಇನ್ನೊಂದು ಮದುವೆ ಆಗೋಕ್ಕೆ? ಮಾನ ಮರುವದಿ ಏನಾದ್ರು ಇದ್ದಿರ ಸ್ವಲ್ಪನಾದರೂ ಇವಳು ಈ ಥರ ಆಡ್ತಿರ್ಲಿಲ್ಲ. ಏನು ಇಲ್ದವತ್ತಿಗೆ ಈ ಥರ ಆಡ್ತಾ ಇರೋದು. ಬಾಲ ಹಲೋ ಪ್ರಮದ, ಎಲ್ಗೋದ್ಯಪ್ಪ? ಎಲ್ಲಾರು ಆಳ್ ಬಿದ್ದೋಯ್ತೀನಿ ಹೋಗು ನಿನ್ಗೇನು. ಏನೇನಪ್ಪ ನಾನು ಹೇಳಿರೋದೆಲ್ಲ ನೆನಪದೆ ತಾನೇ? ಹಾಂ ಖಂಡಿತ. ನಿಜವಾಗ್ಲೂ ನನಗೆ ಸೀರಿಯಲ್ ಆ್ಯಕ್ಟ್ ಮಾಡಬೇಕು ಅನ್ನೋದು ಮತ್ತು ಮೂವೀಸಲ್ಲೆಲ್ಲ ಆ್ಯಕ್ಟ್ ಮಾಡಬೇಕು ಅನ್ನೋದು ಒಂದು ದೊಡ್ಡ ಕನಸಾಗಿತ್ತು. ನಿಜವಾಗ್ಲೂ ತುಂಬ ಅವಕಾಶಗಳಿಗೋಸ್ಕರ ಕಾಯ್ತಾ ಇದೆ. ಆದರೆ ನನ್ನ ಒಂದು ಕನಸು ಕನಸಾಗೆ ಉಳಿದ್ಬಿಟ್ಟಿತ್ತು. ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ ಇವತ್ತು ಈ ಥರ ಆ್ಯಕ್ಟಿಂಗ್ ಮಾಡೋಕ್ಕೆ. ನನಗೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ಏನೋ ನಿಮ್ಮ ಸಹಾಯದಿಂದ ಅವರಿಬ್ಬರು ಸಂಸಾರ ಒಂದಾಗ್ಬಿಟ್ರೆ ಅಷ್ಟೇ ಸಾಕು ನಮಗೆ. ಇನ್ನೇನು ಬೇಕು ನಾವು ಅದನ್ನೇ ಕೇಳ್ಕೊಳ್ಳೋದು. ಏನು ನಾವು ಮುಗುಸಿ ಥರ ಹಿಂಗೆ ಕಿತ್ತಾಡ್ಕೊಂಡು ನಿಂತ್ಕೋತಾರಲ್ಲ, ಹೆಂಗಾರು ಮಾಡಿ ಒಂದಾಗಲಿ ಅನ್ನೋದೇ ನಮಗೂ. ನೋಡಿ, ಅದ್ರ ಬಗ್ಗೆ ತಲೆಗೆ ಇಡ್ಸ್ಕೊಬೇಡಿ ನೀವು, ಆಯಿತಾ? ನಾನು ಒಂದು ಮಾಡೋ ಜವಾಬ್ದಾರಿ ನಂದು. ಏನಕ್ಕನಪ್ಪ, ದೇವ್ರನಾಗೆ ನೀನೇ ನಂಬಿವಿ ನಾವು, ನಮ್ಮ ಮನೆ ದೇವ್ರು ಅನ್ಕೊಂಡಿವಿ. ಏನಾದ್ರು ಒಂದು ಒಳ್ಳೇದು ಮಾಡು ನೀನು. ಖಂಡಿತ ಅಂಕಲ್, ಖಂಡಿತ. ನೀವು ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬೇಡಿ, ನಾನು ಎಲ್ಲ ಸರಿ ಮಾಡ್ತೀನಿ, ಸರಿನಾ? ಸರಿ ಕಣಪ್ಪ, ಏನೋ ಒಂದು ಒಳ್ಳೇದಾಗಲಿ. ನೋಡ್ಕಪ್ಪ, ಆಮೇಲೆ ಹುಡುಗಿ ನೋಡಿಲ್ಲ ಚೆನ್ನಾಗಿಲ್ಲ ಹಂಗೆ ಹಿಂಗೇನು ಬೇಡ, ಅಚ್ಚುಕಟ್ಟಾಗಿ ನೋಡ್ಕೋ. ನಮ್ಮ ಅಪ್ಪಂಗೇನು ಮಾನ ಬರ್ಬೋದಿಲ್ವಾ? ಥೂ ಯಪ್ಪ ದೇವ್ರೆ. ಆ ಅಂಕಲ್, ನೋಡ್ತಾ ಇದ್ದೀನಲ್ಲ, ತುಂಬ ಚೆನ್ನಾಗಿದ್ದಾರೆ ಬಿಡಿ, ನನಗಂತೂ ತುಂಬ ಇಷ್ಟ ಆದರು.
ಮಗ ಚೆನ್ನಾಗಿ ನೋಡ್ಕೋಬೇಕನಪ್ಪ, ನಿಜವಾಗ್ಲೂ ಚೆನ್ನಾಗಿ ನೋಡ್ಕೊಂಡಿಂದ ಅಮ್ಮಯ್ಯ ಅಂತೀನಿ. ಇಲ್ಲೂ ಅದಕ್ಕೆ ನೆಮ್ಮದಿ ಸಿಕ್ಕಿಲ್ಲ, ಅಲ್ಲಾರ ನೆಮ್ಮದಿಯಾಗಿರ್ಲಿ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು ನೀನು.
ಖಂಡಿತ ಖಂಡಿತ ಆಂಟಿ, ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ಅದ್ರ ಬಗ್ಗೆ ನೀವೇನು ವರಿ ಮಾಡ್ಕೋಬೇಡಿ. ತುಂಬ ಚೆನ್ನಾಗಿ ನೋಡ್ಕೊತೀನಿ ನಾನು.
ಸರಿ ಕಣಪ್ಪ, ಆಯಿತು, ನೋಡ್ಕೊ ಅಚ್ಚುಕಟ್ಟಾಗಿ.
ನೋಡಿ ಆಂಟಿ, ನೀವು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ, ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನಾನು ಹೆಂಡ್ತಿ ಹೇಗೆ ನೋಡ್ಕೋಬೇಕು ಅಂತ ನನಗೆ ಗೊತ್ತಿಲ್ವಾ? ಅವ್ರು ನನ್ನೇ ನಂಬಿ ಬಂದಿದ್ದಾರೆ, ಅವ್ರಿಗೆ ಯಾವುದೇ ಥರದಲ್ಲಿ ನೋವಾಗದ ರೀತಿ ನಾನು ನೋಡ್ಕೊಳ್ತೀನಿ, ನೀವೇನು ವರಿ ಮಾಡ್ಕೋಬೇಡಿ.
ಆಮೇಲೆ ಮದುವಾಗಿದ್ಲು ಹಂಗೆ ಹಿಂಗೆ ಅಂತವ, ಆ ಹೆಣ್ಣಿಗೆ ನೋವು ಮಾಡಕ್ಕೆ ಕೂಡ್ದು ಕಣಪ್ಪ, ಆಯಿತಾ? ಚೆಂದಾಗಿ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಹಂಗೆ ಹಿಂಗೆ ಅಂದ್ಕೊಂಡು ನೋವು ಕೊಡೋದಾಗಲಿ ಮನ್ಸಿಗೆ ನೋವು ಮಾಡೋದಾಗಲಿ ಮಾಡಬೇಡ್ದು, ಆಯಿತಾ?
ಹ್ಞೂ ಇಲ್ಲ ಅಜ್ಜಿ, ಆ ಥರ ಎಲ್ಲ ನಾನೇನು ಥರ್ಡ್ ಕ್ಲಾಸಾ ಕಟ್ಕೊಂಡು ಹೆಂಡ್ತಿಗೆ ಮೋಸ ಮಾಡೋಕ್ಕೆ ಹೇಳಿ ನೀವೇನೆ? ನಿಜಕ್ಕೂ ನನಗೆ ಆ ಥರ ಎಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ನಾನು ಹೆಂಡ್ತಿನ, ನೀವೇನು ವರಿ ಮಾಡ್ಕೋಬೇಡಿ ಆಯಿತಾ? ಅದೇನು ಮದುವೆ ಖರ್ಚು ಅದೇನಿದೆ ನಾವು ಹಾಕ್ಕೊಡ್ತೀವಿ, ಸಂಕೋಚ ಪಟ್ಬೇಡ ನೀನು ಕರಪ್ಪ. ನೋಡಿ ಅಂಕಲ್, ಮದುವೆ ಖರ್ಚು ಏನಿದೆ ಎಲ್ಲ ನಾನೇ ಹಾಕ್ಕೊಳ್ತೀನಿ, ನನಗೆ ಇನ್ನೊಬ್ರ ಕೈಲಿ ಹಾಕಿಸ್ಬೇಕು ಅಂತ ನಂಗೆ ಇಷ್ಟ ಇಲ್ಲ. ಹಂಗಂದ್ರೆ ಆದದಪ್ಪ, ಈಗ ನಾವು ಜವಾಬ್ದಾರಿಯಾಗಿ ಮಾಡ್ಬೇಕಾದ್ರೆ ನಾವು ಈಗ ನಿನ್ನ ಕೈಲಿ ಹಾಕ್ಸ್ಬಿಟ್ಟು ಅವೆಲ್ಲ ಸರಿ ಬಂದದ ಸರಿ ಬಂದದ ಹೇಳಿ ನೀನೇ. ಬೇಡ ಬೇಡ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಬೇಡ, ನೀನು ತಲೆಗೆಡ್ಸ್ಕೊಬೇಡ. ಹ್ಞೂ ಸುಮ್ಮನಿರು, ನಾವೇ ಯಾಕೆ ಅನ್ನೋದು ಏನು ಮಾಡ್ಬೇಕು ಮಾಡ್ತೀವಿ, ನಮ್ಮ ಕರ್ತವ್ಯ ಬಾ. ಏನಪ್ಪ ಅಂದ್ರೆ ನೀನು ಮದುವೆ ಆದ್ರೆ ಅಚ್ಚುಕಟ್ಟಾಗಿ ನೋಡ್ಕೋದು ಒಂದೇ ನಾವು ಕೇಳ್ಕೊಳ್ಳೋದು. ಪಾಪ ಭಾಳ ನೋವು ತಿಂತದೆ ಇಲ್ಲಿ ಗಂಟ್ಲುವೆ, ಇನ್ಮೇಲಾದ್ರು ನೀನು ನೆಮ್ಮದಿ ಸಿಗ್ಲಿರೋದೇ ಅಷ್ಟು ನಮ್ಮ ಆಸೆ, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಸರಿ ಅಂಕಲ್, ಅದ್ರ ಬಗ್ಗೆ ನೀವು ವರಿ ಮಾಡ್ಕೋಬೇಡಿ. ಸರಿ ಅಂಕಲ್, ನಮ್ಗೆ ಟೈಮ್ ಆಗುತ್ತೆ, ಹೊರಡ್ತೀವಿ. ಮತ್ತೆ ಒಂದಿನ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಹಾಂ, ಹೊರಗಡೆ ಕರ್ಕೊಂಡು ಹೋದನು? ಸರಿ ಸರಿ, ಎಲ್ಲಾರು ಕರ್ಕೊಂಡು ಹೋಗಪ್ಪ, ನೀನು ಇರ್ತೀಯ ಆಗೊಳ್ಳೆ, ನೀನು ಕರ್ಕೊಂಡು ಸುತ್ತಿಸು, ಅದಕ್ಕೆ ನಾವು ಬೇಡ ಅಂದವ. ಬೇಡ ಅಂದ್ರೆ ಸರಿ ಬಂದದ್ದು ಅದು. ಏನೋ ಒಬ್ಬರು ಒಬ್ಬರು ಅರ್ಥ ಮಾಡ್ಕೊಂಡ್ರೆ ಅದೇ ಸಾಕು. ಮದುವೆಕ್ಕಿಂತ ಮುಂಚೆಗೆ ಎಲ್ಲ ಅರ್ಥ ಮಾಡ್ಕೊಂಡ್ರೆ ಅದಕ್ಕಿಂತ ಇನ್ನೇನು ಬೇಕು ಹೇಳು.
ನೀನು ಯಾವುದೇ ಥರದಲ್ಲೂ ತಲೆಗೆಡ್ಸ್ಕೊಬೇಡ, ನೀನು ನಾವು ಸಪೋರ್ಟಿವ್ ಆಗಿರ್ತೀವಿ, ಆಯ್ತಪ್ಪ? ಅಯ್ಯೋ, ಬರೀ ನೀವೇ ಹೇಳ್ತಾ ಇದ್ದೀರಾ, ಹುಡುಗಿ ಏನು ಮಾತಾಡ್ತಾನೆ ಇಲ್ಲ. ಅಮ್ಮ ಹೇಳು, ಏನು ಸಮಾಚಾರ? ಹುಡುಗ ಒಪ್ಕೆನಾ?
ಎಲ್ಲ ಒಪ್ಪಿದ್ಮೇಲೆ ನಂದೇನು ಒಪ್ಪಿಗೆ.
ಸರಿ ಸರಿ ಆಯಿತು, ಒಳ್ಳೇದಾಗಲಿ ಒಳ್ಳೇದಾಗಲಿ. ಇನ್ನೇನು ಬಿಡಿ, ಹುಡುಗಿರು ಒಪ್ಪಾಯ್ತು, ಹುಡುಗರು ಒಪ್ಪಾಯ್ತು, ಇನ್ನೇನು ಮುಂದಿನ ಕಾರ್ಯ ನೋಡೋಕ್ಕಾಯ್ತದೆ. ಹ್ಞೂ ಸರಿ ಸರಿ ಆಯಿತು, ಹೋಗಪ್ಪ ಒಳಕ್ಕೆ ನೀನು ಈಗ. ಹೆಂಗಪ್ಪ ಹುಡುಗ ಹೆಂಗೆ ಮಗ ನಿನಗೆ? ಪ್ರಮೋದ, ನಿನ್ಗೆ ಒಪ್ಕೆಯಾ? ನಾನೇ ಒಪ್ಕೊಳ್ಳೋನೆ, ನನಗೆ ಯಾಕೆ? ಎಲ್ಲರೂ ಮಾಡಿ ಎಲ್ಲರೂ ಮಾಡ್ಕೊಂಡು ನಮಗೆ ಯಾಕೆ? ನಾವೇನು ಹೇಳಂಗಿಲ್ಲ ಅದು. ನನಗೆ ಯಾವ ಒಪ್ಕೆನೂ ಇಲ್ಲ, ಕಪ್ಪು ಎಂಥದ್ದು ಇಲ್ಲ, ನನಗೂ ಅದಕ್ಕೂ ಏನು ಸಂಬಂಧನೂ ಇಲ್ಲ. ಹಂಗಂದ್ರೆ ಆದದ ನಿನ್ನ ಹೆಂಡ್ತಿಯ ಮದುವೆ ಮಾಡ್ತಾ ಇರೋದು ನೀನು, ನಿನಗೂ ನನ್ನ ಹೆಂಡ್ತಿ ಒಳ ಕಡೆಗೆ ಸೇರ್ಕೋಬೇಕು ಅಂತ ಆಸೆ ಇರಕ್ಕಿಲ್ವಾ? ನನಗೆ ಯಾಕೆ ಆಸೆ? ನನಗೂ ಅವಳಿಗೂ ಸಂಬಂಧನೇ ಇಲ್ಲ. ಅವಳನ್ನ ನಾನು ಒಂದು ದಿವಸ ಹೆಂಡ್ತಿ ಅಂತ ಮಕ್ಕಳು ನೋಡಿಲ್ಲ ನಾನು, ನಾನು ಹೆಂಡ್ತಿನೂ ಅಲ್ಲ ಅವಳು. ನೋಡಪ್ಪ, ಹೇಳಿವ ನಾವು ಅವು ಹುಡುಗನಿಗೆ ಹುಡುಗಿ ಇಷ್ಟ ಇಲ್ಲ ಅಂತ, ಅದಕ್ಕೋಸ್ಕರ ಅಷ್ಟೇ ನಾವು ನಿನಗೆ ಗೊತ್ತಾಗಬೇಕಾಗಿತ್ತು, ಅವನ ಬಾಯಲ್ಲೇ ಬಾಯ್ ಬಿಡ್ಲಿ ಅಂತ ಹಂಗಂದಿದ್ದು. ಈಗಲಾರು ಅರ್ಥ ಆಯ್ತಾ? ಪರವಾಗಿಲ್ಲ ಬಿಡಿ ಅಂಕಲ್, ನನಗೆಲ್ಲ ಅರ್ಥ ಆಯಿತು. ನಿಜವಾಗ್ಲೂ ನಾನು ಲಕ್ಕಿ, ಅವ್ರು ಬಿಟ್ಕೊಟ್ಟಿದ್ಕೆ ಅಲ್ವಾ ಇವಾಗ ನನಗೆ ಸಿಕ್ಕಿರೋದು ಅವರು. ನಿಜವಾಗ್ಲೂ ನಾನು ತುಂಬ ಅದೃಷ್ಟವಂತ, ನನಗೆ ನನ್ನ ಬಗ್ಗೆ ತುಂಬ ಖುಷಿಯಾಗುತ್ತೆ. ಆ ಅದರಲ್ಲೇನು ಮಾತಿಲ್ಲ ಬಿಡು, ಒಳ್ಳೆ ಹುಡುಗಿ ಒಳ್ಳೆ ಹುಡುಗಿ ಸಿಕ್ಕದೆ ಅದೃಷ್ಟನೇ ಅದೃಷ್ಟಕ್ಕಂತ ಬಿಡು ನಿಂದು, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಸರಿ ಅಂಕಲ್ ಆಯಿತು. ನೋಡಿ, ತುಂಬ ದಿನ ಎಲ್ಲ ಇದು ಮಾಡಬೇಡಿ, ದಯವಿಟ್ಟು ಆದಷ್ಟು ಬೇಗ ಮದುವೆ ಮಾಡಿಕೊಡಿ. ನಾನು ಇಲ್ಲಿರಲ್ಲ, ಫಾರಿನ್ಗೆ ಹೊಂಟೋಗ್ತೀನಿ, ಅಲ್ಲಿ ಕರ್ಕೊಂಡು ಹೋಗ್ಬೇಕು ಜೊತೇಲಿ. ಸರಿ ಕಣಪ್ಪ ಆಯಿತು, ಸರಿ ಸರಿ, ನೀನು ತಲೆಗೆಡ್ಸ್ಕೊಬೇಡ, ಆಯಿತು ಬಿಡು, ಅದೇನೋ ಆದಷ್ಟು ಬೇಗ ಮಾಡಿಕೊಟ್ಟವು. ಹಾಂ ಸರಿ ಅಂಕಲ್ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.